ಯಾಕೆ ಇವಣ್ಣ ಪಂಚಾಯತ್ ತೋರಿಸ್ತಾ ಇದ್ದೇನವ? ಹಾಂ, ಒಂದು, ಆ ಎರಡು, ಮೂರು. ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಮ್ಮ ಹುಡುಗ ಹೊಸ ಗಾಡಿ ತಂದವನೇ ಗುರು, ಎಕ್ಸ್ಪಲ್ಸ್ ಟೂ ಟೆನ್. ಏನು ಸಖತ್ತಾಗೈತೆ ನೋಡ್ಗುರು, ಮಸ್ತ್ ಐತೆ. ಒಂದು ಸತಿ ಟ್ರಯಲ್ ನೋಡ್ಬೇಕು, ಅದಕ್ಕೋಸ್ಕರ ಇವತ್ತು ನಾವು ಮತ್ತು ಬರ್ರಿ ಮಲ್ಲಿಕಾರ್ಜುನ್, ಇವರೇ ಓನರ್, ಗಾಡಿ ಓನರ್ ಇವರೇ. ಏನು ಸಖತ್ ಹೀರೋ ಎಕ್ಸ್ಪಲ್ಸ್, ವಾ ಸೂಪರ್. ಗಾಡಿ ತಗೊಂಡು ಇವತ್ತು ಪೂಜೆಗೆ ಹೊರಟಿದ್ದೀವಿ. ಎಲ್ಲಪ್ಪ ಅಂದರೆ ಹೊಸದುರ್ಗ ತಾಲೂಕಿನ ಹೆಗ್ಗೆರೆ ಶಿವನ ದೇವಸ್ಥಾನಕ್ಕೆ. ನೋಡೋಣ ಬನ್ನಿ ಹೇಗಿದೆ. ನಾವು ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ, ನಮ್ಮ ಫ್ರೆಂಡ್ಸ್ ಎಲ್ಲ. ಈ ಗಾಡಿ ಪೂಜೆ ಮಾಡಿಸ್ಕೊಂಡು ಹಂಗೆ ಬರೋಣ.
ನೀನೇನ ಸ್ಟಾರ್ಟ್ ಮಾಡಪ್ಪ, ನಾನು ರಿಪ್ಲೈ
ಅಣ್ಣ ಹೊಡ್ಕಲ್ರಿ ಕೋರಿಯ. ಮೈ ಗಾಡ್, ಯಾಕೆ ಇವಣ್ಣ ಪಂಚಾಯತ್ ತೋರಿಸ್ತಾ ಇದ್ದೇನವ?
ಬರೀ ಇಂಥದೆಯಾ.
ಸೂರಿ, ಯಾರು ಸೂರಿ, ನಮ್ಮ ದುನಿಯಾ ವಿಜಯ್ ಫ್ಯಾನ್ಸ್ಗೋರು ಯಾರ?
ನೋಡ ಜಗು.
ಹ್ಞೂ, ಡ್ಯೂಟಿ ಮುಗೀತಲ್ಲ ಇವ್ರದ್ದು.
ಹ್ಞೂ, ಇವತ್ತು ಜಾಯ್ನ್ ಆಯ್ತು ಸ್ಕೂಲ್ಗೆ.
ತಿನ್ನೋದು ಉಣ್ಣೋದು ಮನೆಗಳು ಇವ್ದೇ ಒಂಥರ ನೆಮ್ಮದಿ ಕಣ್ರಿ ಹಸ್ಕೊಳ್ದು. ಗಾಯಸ್ ಇದೆ ನೋಡ್ರಿ ದೇವಾಲಯ.
ಯಾವ
ಇಲ್ಲ ಹೋಗ್ಬೇಕಾಯ್ತು, ಅಲ್ಲೆಲ್ಲೂ ಹೋಗಲ್ಲ. ಇದೇ ದೇವಸ್ಥಾನ, ಇಲ್ಲಿ ಹೋಗಲ್ಲ ಮಾರೇ. ಇದೆ ನೋಡ್ರಿ ದೇವಸ್ಥಾನ, ಗಳಂಗ್ ಗಳಂಗಂಗೇಶ್ವರ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ. ಆ, ಕೆಳಗೆ.
ಅಲ್ಲೇ ನೋಡ್ರ, ಅಲ್ಲೇ
ಬಾರಲೇ ಜಾಗ
ನಮ್ಮಿಂದೆ ಬರ್ತಾನ ಅವನು.
ತಿರ್ಸಿ ಹೋತ. ಅಲ್ಲ, ಬೈಕ್ ಇಲ್ಲೇ ಐತೆ ಬೈಕು, ಹಿಂಗ ದಾರ ಐತೆ
ಹೆಗ್ಗೆರೆಯ ಶಿವನ ದೇವಸ್ಥಾನ ಇದು, ಜ್ಯೋತಿರ್ಲಿಂಗೇಶ್ವರ ದೇವಾಲಯ ಇದು, ಗಳಗಂಗೇಶ್ವರ ದೇವಾಲಯ ಸ್ವಾಮಿ.
ಹಳೇ ಕಾಲದ ಜಗ್ಗು ಅಂದ್ರೆ ಇದೆ ಗುರು, ತುಂಬಾ ದಿನ ಆಗ್ಬಿಟ್ಟಿದೆ ಇದು ನೋಡಿ. ಹಳೇ ಕಾಲದ್ದಲ್ಲ, ಈಗಿನ ಕಾಲದ್ದೇ. ಆದ್ರೂ ಅಂದಿನ ಕೆರೆ ಇದ್ರ ಜಿಲೇಬಿ.
ಏ ಒತ್ತಾಸ ಒತ್ತಾಸ ಕಾರ್ತಿ, ಚಪ್ಪಲಿ ಬಿಡ್ತೀನಿ ನಾನು. ಚಪ್ಪಲಿ ಬಿಟ್ಟು ಒತ್ತೋದೇನು ಬೇಡ, ಚಪ್ಪಲಿ ಬಿಟ್ಟು ತೊಳ್ಕೊಂತೀನಿ. ಭಾಳ ದಿನ ಆಯ್ತು ಗುರು ಈ ಜಗ್ಗು. ಇಲ್ಲೇ ಇರ್ತಾವಲ್ಲ ನೀರು, ಮಲ್ಲಿ ಮೇಲೆ ಇದ್ದಾವೆ.
ಓ ಬೋರಲ್ ಹಂಗೆ
ಇದು ಹೆಂಗೆ ಅಂತಾನೆ ಗೊತ್ತಾಗಲ್ಲಪ್ಪ ಜಗ್ಗು.
ಮತ್ತೆ ಹಂಗೆ ಕುಡಿಯಜ್ಜ.
ಏ ಇಲ್ಲಿರ್ತೆ ಒತ್ತನೇನಪ್ಪ ರಾಜು? ಹಾಂ, ಒಂದು, ಆ ಎರಡು, ಮೂರು, ನಾಲ್ಕು, ಐದು. ಯಾರು ಪೂಜೆ ಮಾಡ್ತಾರಲ್ಲ? ಓ ಇವರೇ ನೋಡ್ರಿ ಈಗ ಪೂಜಾರ್ ನಮಗೆ. ಬಾ ಗುರು ನೋಡೋಣ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಇದೆ ಏನು ಸಖತ್ತಾಗಿದೆ ಹಳೇ ಕಾಲದ ದೇವಸ್ಥಾನ. ಈಗ ಸಿ ಸಿ ಕ್ಯಾಮ್ರಾ ಎಲ್ಲ ಹಾಕಿದ್ದಾರೆ. ಯಾರು ಪೂಜೆ ಮಾಡ್ತಾಯಿದ್ದಾರೆ ಆಂಟಿ. ಕಾಪಾಡಪ್ಪ ದೇವರೇ. ಮಸ್ತ್ ಐತೆ ದೇವರು. ಯಾರು ಬೇಕಾದ್ರೂ ಬಂದು ಪೂಜೆ ಮಾಡ್ಬೋದು. ಅದೊಂದು ಸೂಪರ್ ಇಲ್ಲಿ. ಹಾಂ,
ತುಂಬಾ
ಸುಮಾರು ವರ್ಷದ್ದು.
ಇದೈತೆ ನೋಡ್ಬೋದು, ಇದು ಮೇಲ್ಗಡೆ ಐತಲ್ಲ,
ಹಾಂ ಹಾಂ ಅಲ್ಲಿ ನೋಡು ಯಾವ್ಯಾವ ಥರ ಡಿಸೈನ್ ಮಾಡ.
ಚೋಳರು ಡಿಸೈನ್ ಅದು.
ಕಲ್ಲು ಗುರು, ಕಲ್ಲ ಮರನಪ್ಪ ಇದು. ಕಾರ್ತಿ, ಇದು ಮರ
ಇದು ಮರ,
ಮರ ಗುರು.
ಇದು ಅದು ಕಲ್ಲು ಮೇಲ್ಗಡೆ ಆರ್ಚ್ ನೋಡಿ, ಆ ಡಿಸೈನ್ ಐತಲ್ಲ ಗುರು,
ಹ್ಞೂ, ಲಿಂಗದ ಮುಂದೆ ಬಸವಣ್ಣ. ಹಾಂ ಹಾಂ,
ಡಿಸೈನ್ ಐತಲ್ಲ, ಚೋಳರು ಕಲ್ಲು ಡಿಸೈನ್ ಅದು.
ಚೋಳರ ಕಾಲದ್ದು.
ಚೋಳರು ಕಟ್ಟಿಸ್ತಾರಲ್ಲ ದೇವಸ್ಥಾನ, ಅವೆಲ್ಲ ಅದೇ ಡಿಸೈನ್ ಐತೆ ಮತ್ತೆ.
ಹಾಂ, ಎಲ್ಲಿ? ಸರಿ ಸರಿ. ಎಷ್ಟು ವರ್ಷ ಹಳೆಯದು ಗುರು ಇದು? ಏನು ಡಿಸೈನ್ ಐತೆ ಅವನು.
ಎಸ್, ಎಲ್ಲ ಮುಗೀತು. ಈಗ ಹೊರಟ್ವಿ ಮನೆಗೆ. ಟೈಮಲ್ಲೇ ಹತ್ತು ಗಂಟೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.